Coo Coo T V, please subscribe.
ಒಂದು ಕಾಲದಲ್ಲಿ ಹಸಿರಾದ ಅರಣ್ಯದಲ್ಲಿ ವಿವಿಧ ಪ್ರಾಣಿಗಳು ಸಂತೋಷದಿಂದ ಬದುಕುತ್ತಿದ್ದವು. ಆ ಅರಣ್ಯದ ಮಧ್ಯದಲ್ಲಿ ಒಂದು ದೊಡ್ಡ ತೋಟವಿತ್ತು. ಅಲ್ಲಿ ಎಷ್ಟೆಲ್ಲ ಬಣ್ಣಗಳ ಹೂಗಳು! ಆ ತೋಟವೇ ಪ್ರಾಣಿಗಳ ಆಕರ್ಷಣೆಯ ಕೇಂದ್ರವಾಗಿತ್ತು. ಆ ತೋಟದಲ್ಲಿ ಒಂದು ಅತೀ ಸುಂದರವಾದ ನವಿಲು ವಾಸಿಸುತ್ತಿತ್ತು. ಆ ನವಿಲಿಗೆ ಇಂದ್ರಧನುಷಿನ ಬಣ್ಣಗಳನ್ನು ಮೀರಿಸುವ ರೆಕ್ಕೆಗಳು ಇದ್ದವು. ಅವನ ನೃತ್ಯ ನೋಡಿದರೆ ಆಕಾಶದಲ್ಲಿಯೇ ನಕ್ಷತ್ರಗಳು ಕಣ್ತುಂಬಿಕೊಳ್ಳುವಂತೆ ಎನ್ನುವಷ್ಟು ಅದ್ಭುತವಾಗಿರುತ್ತಿತ್ತು. ಅವನಿಗೆ ತನ್ನ ಸೌಂದರ್ಯದ ಮೇಲೆ ಅತಿಯಾದ ಗೌರವವಿತ್ತು. ಪ್ರತಿದಿನವೂ ಬೆಳಿಗ್ಗೆ ನೀರಿನಲ್ಲಿ ತನ್ನ ಪ್ರತಿಬಿಂಬವನ್ನು ನೋಡಿ, ಓ, ಇಂಥ ಸೌಂದರ್ಯ ನನಗೆ ಮಾತ್ರ ಸಿಕ್ಕಿದೆಯಲ್ಲ, ಬೇರೆ ಯಾವ ಪ್ರಾಣಿಗೂ ಇಷ್ಟು ಸುಂದರತೆ ಇಲ್ಲ ಎಂದು ತನ್ನನ್ನೇ ಮೆಚ್ಚಿಕೊಳ್ಳುತ್ತಿದ್ದ. ಇನ್ನೊಂದೆಡೆ ಆ ನವಿಲಿನ ಗೆಳೆಯ ಇತ್ತು. ಅದು ಒಂದು ಗಂಡು ಕೋಳಿ. ಅವನು ಪ್ರತಿದಿನ ಬೆಳಗ್ಗೆ ಬಲವಾದ ಶಬ್ದದಲ್ಲಿ ಕೂಗುತ್ತಿದ್ದ. ಬೆಳಗಿನ ಹೊಳೆಯ ಪಹರೆಗಾರನಂತೆ ಪ್ರತಿದಿನ ದೇವರ ನಾಮವನ್ನೇ ಹಾಡುವಂತಿದ್ದ. ಒಂದು ದಿನ ನವಿಲು ಕೋಳಿಯನ್ನು ನೋಡಿ ಹಾಸ್ಯ ಮಾಡಿತು. ಏ ಕೋಳಿ, ನಿನ್ನ ಕೆಟ್ಟ ಶಬ್ದ ಕೇಳಿದರೆ ಕಿವಿಗೆ ನೋವು ಆಗ್ತಿದೆ. ನಿನ್ನಲ್ಲಿ ಏನು ಸುಂದರತೆ ಇಲ್ಲ. ನನ್ನನ್ನು ನೋಡು, ನಾನು ಮಳೆ ಬರುವ ಮುನ್ನ ನೃತ್ಯ ಮಾಡುತ್ತೇನೆ. ಜನ ನನ್ನ ನೃತ್ಯ ನೋಡಲು ಕಾಯುತ್ತಾರೆ. ನೀನು ಮಾಡುವುದೇನು ಎಂದಿತು. ಅದಕ್ಕೆ ಕೋಳಿ ಸಂತೋಷದಿಂದ ಉತ್ತರಿಸಿತು, ನನಗೆ ನನ್ನ ಶಬ್ದದ ಮೇಲೆ ಹೆಮ್ಮೆ ಇದೆ. ಅದು ಜನರಿಗೆ ಬೆಳಗಿನ ಬೆಳಕು ತರುವ ಚಿಹ್ನೆ. ನಾನು ನನ್ನ ಪಾತ್ರವನ್ನು ನಿಷ್ಠೆಯಿಂದ ನಿಭಾಯಿಸುತ್ತಿದ್ದೇನೆ. ನವಿಲು ಕಿವಿಗೊಡದೆ ಮತ್ತೆ ತನ್ನ ನೃತ್ಯದಲ್ಲಿ ಮಗ್ನನಾದ. ಆ ದಿನ ಹತ್ತಿರವಿದ್ದ ಕಾಡಿನಲ್ಲಿ ಮಹಾ ಸ್ಪರ್ಧೆಯೊಂದು ಜರುಗಲಿತ್ತು. ಅದುವೇ ಅರಣ್ಯದ ಶ್ರೇಷ್ಠ ಪ್ರಾಣಿ ಎಂಬ ಗೌರವ. ಪ್ರತಿಯೊಬ್ಬ ಪ್ರಾಣಿ ತಮ್ಮ ಶ್ರೇಷ್ಠತೆಯನ್ನು ತೋರಿಸಬೇಕಿತ್ತು. ನವಿಲು ಬಹುಮಾನ ಸಂಪಾದನೆ ಖಚಿತ ಎಂದು ತನ್ನ ಶ್ರೇಷ್ಠತೆಯ ಬಗ್ಗೆ ಗರ್ವದಿಂದ ಘೋಷಿಸಿತು. ಆದರೆ ಸ್ಪರ್ಧೆಗೆ ಒಂದು ವಿಶೇಷ ಅಂಶವಿತ್ತು. ಯಾವ ಪ್ರಾಣಿ ತನ್ನಿಂದ ಸಾಧ್ಯವಾದಷ್ಟು ಸಹಾಯಮಯ ಹಾಗೂ ಸಾಮಾಜಿಕವಾಗಿ ಉಪಯುಕ್ತ ಎಂಬುದರ ಮೇಲೆಯೂ ಮೌಲ್ಯ ಮಾಪನವಿತ್ತು.
ಸ್ಪರ್ಧೆಯ ದಿನ ಎಲ್ಲ ಪ್ರಾಣಿಗಳು ತಮ್ಮ ತಮ್ಮ ಪ್ರತಿಭೆ ತೋರಿಸಿದವು. ಮಂಗ ಆಟವಾಡಿದ, ಗೂಬೆ ಜ್ಞಾನ ತೋರಿಸಿತು, ಮೇಕೆ ತನ್ನ ಬಾಳಿನ ಧೈರ್ಯ ಹೇಳಿತು, ನವಿಲು ತನ್ನ ಅದ್ಭುತ ನೃತ್ಯ ತೋರಿಸಿತು. ಜನ ಮೆಚ್ಚಿದರು. ಆದರೆ ತೀರ್ಪುಗಾರರು ಕೇಳಿದರು, ನೀನು ನೃತ್ಯ ಮಾಡುವುದು ಚೆನ್ನಾಗಿದೆ, ಆದರೆ ಅರಣ್ಯಕ್ಕೆ ನೀನು ಏನು ಕೊಟ್ಟೆ? ನವಿಲು ಮೌನವಾಯಿತು. ಅವನಿಗೆ ತನ್ನ ಅಹಂಕಾರದ ಬಟ್ಟೆಯನ್ನು ತೆಗೆದುಹಾಕಿದ ಹಾಗಾಯಿತು. ಆಮೇಲೆ ಕೋಳಿಗೆ ಬರಲು ಹೇಳಿದರು. ಹಾಗೂ ಕೋಳಿಯನ್ನು ತೀರ್ಪುಗಾರರು ಕೇಳಿದರು, ನೀನು ಎಂಥ ಸೇವೆ ಮಾಡುತ್ತಿದ್ದೀ ಎಂದು. ಅದಕ್ಕೆ ಕೋಳಿಯು ಹೇಳಿದನು, ನಾನು ಪ್ರತಿದಿನವೂ ಬೆಳಿಗ್ಗೆ ಸುಪ್ರಭಾತ ಉದಯವನ್ನು ಸೂಚಿಸುತ್ತೇನೆ. ನನಗೆ ದೇವರು ಕೊಟ್ಟ ಶಬ್ದದ ಮೂಲಕ ಪ್ರಾಣಿ ಸಮುದಾಯವನ್ನು ಎಚ್ಚರಿಸುತ್ತೇನೆ. ನಾನು ಯಾರಿಗಾದರೂ ಮೋಜು ನೀಡುವುದಿಲ್ಲ, ಆದರೆ ನನ್ನ ಶ್ರದ್ಧೆಯ ಸೇವೆ ನೀಡುತ್ತೇನೆ ಎಂದನು. ಇದನ್ನೆಲ್ಲ ಕೇಳಿದ ಮೇಲೆ ತೀರ್ಪುಗಾರರು ಘೋಷಿಸಿದರು, ಈ ವರ್ಷದ ಶ್ರೇಷ್ಠ ಪ್ರಾಣಿ ಕೋಳಿ ಎಂದು. ಎಲ್ಲರೂ ಆನಂದಪಟ್ಟರು. ನವಿಲು ತನ್ನನ್ನು ತಾನೇ ಕೇಳಿಕೊಂಡಿತು, ನಾನು ಏನು ತಪ್ಪು ಮಾಡಿದೆ? ಒಂದು ಹಿರಿಯ ಆನೆ ಬಂದಿತು ಮತ್ತು ಹೇಳಿತು, ಮಗನೇ, ಸೌಂದರ್ಯ ವಾಸ್ತವವಾಗಿ ಒಳ ಜೀವನದಲ್ಲಿ ಕಾಣಬೇಕು. ಬಯಲಿನ ಭಂಗಿ ಶಾಶ್ವತವಲ್ಲ. ನೀನು ನೃತ್ಯ ಮಾಡಿದರೂ ಅದು ಕೇವಲ ಮನೋರಂಜನೆ, ಆದರೆ ಸೇವೆಯ ಮೌಲ್ಯ ಹೆಚ್ಚಿನದು. ಹಗಲು ಬೆಳಗಿಸುವ ಬೆಳಕು ಶ್ರೇಷ್ಠ, ನಿನ್ನ ರೆಕ್ಕೆಗಳ ಬಣ್ಣ ಅಲ್ಲ ಎಂದಿತು. ನವಿಲು ತಲೆಬಿಸಿಕೊಂಡು ತಾನು ಮಾಡಿದ ತಪ್ಪನ್ನು ಅರಿತುಕೊಂಡಿತು. ಇನ್ನು ಮುಂದೆ ಸಾಧ್ಯವಾದಷ್ಟು ಎಲ್ಲರಿಗೂ ಸಹಾಯ ಮಾಡಬೇಕು ಎಂಬ ನಿರ್ಣಯವನ್ನು ತೆಗೆದುಕೊಂಡಿತು. ಸೌಂದರ್ಯ ಇದೆ ಎಂದು ಅಹಂಕಾರ ಪಟ್ಟರೆ ಏನೂ ಪ್ರಯೋಜನ ಇಲ್ಲ. ಸೇವೆಯಿಂದ ಮಾನ್ಯತೆ ಸಿಗುತ್ತದೆ. ಅಹಂಕಾರ ಇಲ್ಲದ ಜೀವನವೇ ನಿಜವಾದ ಶ್ರೇಷ್ಠತೆ. ಪ್ರತಿಯೊಬ್ಬನಲ್ಲೂ ಒಳ್ಳೆಯತನವಿದೆ, ಅದು ಹೊರತರುವುದಕ್ಕೆ ಅವಕಾಶ ಕೊಡಿ.
Kuku T V, please subscribe.